ವೀಕ್ಷಕರೇ, ಯಾವುದೋ ಒಂದು ಇಮೇಜಿಗೆ ಅಂಟಿಕೊಳ್ಳದೆ ನಟನೆಗೆ ಪ್ರಾಮುಖ್ಯತೆ ಕೊಡುವ ಎಲ್ಲ ಬಗೆಯ ಪಾತ್ರದಲ್ಲಿ ಅಭಿನಯಿಸಿರುವ ರಮೇಶ್ ಅರವಿಂದ್ ಸರ್ ಒಬ್ಬರು ಅದ್ಭುತ ಆಕ್ಟರ್. ಕಮಲ್ ಹಾಸನ್ ಸರ್ಗೆ ಡೈರೆಕ್ಷನ್ ಮಾಡಿದಂಥ ಡೈರೆಕ್ಟರ್, ಹೂಮಳೆ, ಅಮೃತಧಾರೆ ಇಂಥ ಸಿನಿಮಾಗಳಿಗೆ ಕತೆ ಮಾಡಿದಂಥ ರೈಟರ್, ಕೆಲವು ಟಿವಿ ಶೋಗಳಲ್ಲಿ ಆಂಕರ್ ಆಗಿ ಕೆಲಸ ಮಾಡಿದ್ದಾರೆ. ರಮೇಶ್ ಸರ್ ಕನ್ನಡ ಮತ್ತು ತಮಿಳು ಚಿತ್ರಗಳಲ್ಲಿ, ಕೆಲವು ತೆಲುಗು ಮತ್ತು ಹಿಂದಿ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ತಮ್ಮ ನಟನೆ ಮೂಲಕ ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬಿ ನಟಿಸಿದ್ದಾರೆ. ಅವರ ಬೆಸ್ಟ್ 5 ಮೂವೀಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ 5 ಚಂದ್ರಮುಖಿ ಪ್ರಾಣಸಖಿ. 1999ರಲ್ಲಿ ತೆರೆಕಂಡ Sitaram Karanth sir direction, K Kalyan sir music, Ramesh Aravind sir, Prema madam, Bhavana madam ನಟಿಸಿರುವ cinema. ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಸಿನಿಮಾ. ಈ ಸಿನಿಮಾದ ಸಾಹಿತ್ಯ ಮತ್ತು ಸಂಗೀತ ಈ ಸಿನಿಮಾದ ಸಕ್ಸಸ್ಗೆ ಕಾರಣವಾಯಿತು ಅಂತ ಹೇಳ್ಬೋದು. ಕೆ ಕಲ್ಯಾಣ್ ಸರ್ ಈ ಸಿನಿಮಾದ ಒಂದು ಸಾಂಗ್ನ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬಸ್ ಟಿಕೆಟ್ ಮೇಲೆ ಸಾಹಿತ್ಯ ಬರೀತಾರೆ. ಅದೇ ಮನಸ್ಸೇ ಓ ಮನಸ್ಸೇ ಸಾಂಗ್. ಈ ಸಿನಿಮಾದ ಕತೆಗೆ ಬಂದ್ರೆ, ಸುಶೀಲ್ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಸಹನಾ ಹಾಡುಗಳನ್ನು ಕೇಳುತ್ತಾ ಅವಳ ಮೇಲೆ ಪ್ರೀತಿಯಾಗುತ್ತೆ. ಆ ಪ್ರೀತಿಯಿಂದ ಸಹನಾಳಿಗೆ ಪತ್ರ ಬರೀತಾನೆ. ಆದ್ರೆ ಆ ಪತ್ರನ ಭಾವನ ಓದೋಕೆ ಶುರು ಮಾಡ್ತಾಳೆ. ಜೊತೆಗೆ ಭಾವನ ಸಹನಾಳ ರೀತಿ ಪತ್ರ ಬರೆಯೋಕೆ ಪ್ರಾರಂಭಿಸ್ತಾಳೆ. ಈ ರೀತಿ ಶುರುವಾದ ಕತೆ ಭಾವನಾಗೆ ಸುಶೀಲ್ ಮೇಲೆ ಪ್ರೀತಿಯಾಗುತ್ತೆ. ಮುಂದೆ ಸುಶೀಲ್ ಸಹನಾನ ಇಲ್ಲ ಭಾವನಾನ ಮದುವೆ ಆಗ್ತಾನ, ಚಂದ್ರಮುಖಿನ ಇಲ್ಲ ಪ್ರಾಣಸಖಿನ ಅನ್ನೋದೇ ಸಿನಿಮಾ. ಭಾವನೆಗಳ ಸುತ್ತ ಎಣೆದಿರುವ ಒಂದು ಸುಮಧುರ ಪ್ರೇಮ ಕತೆ ಈ ಸಿನಿಮಾ. ನೆಕ್ಸ್ಟ್ ನಂಬರ್ 4 ಹೂಮಳೆ. 1998ರಲ್ಲಿ ತೆರೆಕಂಡ Nagathihalli Chandrashekar sir direction, Ramesh Aravind sir ಈ ಸಿನಿಮಾಗೆ ಕತೆ ಮಾಡಿದ್ದಾರೆ. ಜೊತೆಗೆ ಇಳೆಯರಾಜ ಸರ್ ಮ್ಯೂಸಿಕ್ ಇದೆ ಈ ಸಿನಿಮಾಗೆ. ಈ ಸಿನಿಮಾ ಹಲವಾರು ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳನ್ನು ಪಡೆದುಕೊಂಡಿದೆ. ಕನ್ನಡದ ಅತ್ಯುತ್ತಮ ಸಿನಿಮಾವಾಗಿ, ಜೊತೆಗೆ Filmfare best actor award for Ramesh Aravind sir. ಈ ಸಿನಿಮಾ ಅಸ್ಸಾಂನ ಭಯೋತ್ಪಾದನೆ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಪ್ರೇಮ ಕತೆ. ಎಲ್ಲರ ಅಭಿನಯ ಜೊತೆಗೆ ಮ್ಯೂಸಿಕ್ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ಮುಂದೆ ನಂಬರ್ 3 ಶಿವಾಜಿ ಸೂರತ್ಕಲ್. 2020ರಲ್ಲಿ ತೆರೆಕಂಡ Akash Srivatsa direction, Ramesh Aravind sir, Radhika Narayan ಅವರು ನಟಿಸಿರುವ ಸಿನಿಮಾ. ರಮೇಶ್ ಅರವಿಂದ್ ಸರ್ ಅವರ 101ನೇ ಸಿನಿಮಾ. ಒಂದು ಮಿಸ್ಟ್ರಿ ಥ್ರಿಲ್ಲರ್ ಸಿನಿಮಾದಲ್ಲಿ ರಮೇಶ್ ಸರ್ ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಿವಾಜಿ ಒಬ್ಬ ಪೊಲೀಸ್ ಆಫೀಸರ್. ಮಿನಿಸ್ಟರ್ ಮಗನ್ ಕೊಲೆ ಆಗಿರುತ್ತೆ. ಆ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋಕೆ ಶಿವಾಜಿ ಮುಂದಾಗ್ತಾನೆ. ಆ ಇನ್ವೆಸ್ಟಿಗೇಷನ್ನಲ್ಲಿ ತನ್ನ ಹೆಂಡತಿ ನೆನಪುಗಳು ಅವನನ್ನ ಕಾಡ್ತಾ ಇರುತ್ತೆ. ಆಗ ಶಿವಾಜಿ ಆಂತರಿಕವಾಗಿ ಹೇಗೆ ಹೋರಾಡ್ತಾನೆ, ಜೊತೆಗೆ ಆ ಕೇಸ್ನ ಹೇಗೆ ಸಾಲ್ವ್ ಮಾಡ್ತಾನೆ ಅನ್ನೋದೇ ಸಿನಿಮಾ. ರಮೇಶ್ ಅರವಿಂದ್ ಸರ್ ತಮ್ಮ ಅಭಿನಯದ ಮೂಲಕ ಈ ಸಿನಿಮಾನ ಆವರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಂಬರ್ 2 ಅಮೃತ ವರ್ಷಿಣಿ. 1997ರಲ್ಲಿ ತೆರೆಕಂಡ Dinesh Babu sir direction, Deva sir music, Ramesh Aravind sir, Suhasini madam, Sharath Babu sir ನಟಿಸಿರುವ cinema. ಈ ಸಿನಿಮಾಗೆ Filmfare best actor award for Ramesh Aravind sir, Deva ಸರ್ಗೆ Filmfare best music director award ಸಿಕ್ಕಿದೆ. ಈ ಸಿನಿಮಾದಲ್ಲಿ ಬರುವ 9 ಹಾಡುಗಳು ಕೆ ಕಲ್ಯಾಣ್ ಅವ್ರ ಸಾಹಿತ್ಯದ ಜೊತೆಗೆ ದೇವ ಸರ್ ಮ್ಯೂಸಿಕ್ ಮೋಡಿ ಮಾಡಿತ್ತು ಆ ಸಮಯದಲ್ಲಿ. ಇನ್ನು ಕತೆಗೆ ಬಂದ್ರೆ ಅಭಿಷೇಕ್ ಗೆಳತಿ ಶ್ರುತಿ ಕ್ಯಾನ್ಸರ್ ಇಂದ ಸಾವನ್ನಪ್ತಾಳೆ. ಇದರಿಂದ ಖಿನ್ನತೆಗೆ ಒಳಗಾದ ಅಭಿಷೇಕ್ ತನ್ನ ಗೆಳೆಯ ಹೇಮಂತ್ ಮನೆಗೆ ಹೋಗ್ತಾನೆ. ಹೇಮಂತ್ ಪತ್ನಿ ವೀಣಾ ಗುಣಗಳು ಶ್ರುತಿನ ಹೋಲುವ ರೀತಿ ಇರುತ್ತೆ. ಇದರಿಂದ ಅಭಿಷೇಕ್ ವೀಣಾ ಜೊತೆ ಗೆಳೆತನ ಮಾಡ್ತಾನೆ. ಆ ಗೆಳೆತನ ಪ್ರೀತಿಯಾಗುತ್ತೆ. ಆ ಪ್ರೀತಿಗಾಗಿ ಹೇಮಂತ್ನ ಕೊಲ್ಲೋ ಮಟ್ಟಕ್ಕೆ ಹೋಗ್ತಾನೆ. ಒಬ್ಬ ಮನುಷ್ಯನ ಮನಸ್ಥಿತಿ ಯಾವ ರೀತಿ ಇರುತ್ತೆ, ಜೊತೆಗೆ ಪ್ರೀತಿಗೋಸ್ಕರ ಅವನು ಯಾವ ಹಂತಕ್ಕೆ ಹೋಗ್ತಾನೆ ಅನ್ನೋದೇ ಸಿನಿಮಾ. ಆ ಕ್ಲೈಮ್ಯಾಕ್ಸ್ ಮಾಡಿರುವ ರೀತಿ ಜೊತೆಗೆ ರಮೇಶ್ ಅರವಿಂದ್ ಸರ್ ಆ ಪಾತ್ರನ ಕ್ಯಾರಿ ಮಾಡಿರುವ ರೀತಿ ಮಾತ್ರ ಅದ್ಭುತ. ರಮೇಶ್ ಸರ್ ಎಂಥ ಅದ್ಭುತ ನಟ ಅನ್ನೋದಕ್ಕೆ ಉದಾಹರಣೆ ಈ cinema. Next number 1 America America. 1997ರಲ್ಲಿ ತೆರೆಕಂಡ Nagathihalli Chandrashekar sir direction, Manomurthy sir music, Ramesh Aravind sir, Akshay Anand sir, Hema madam ನಟಿಸಿರುವ cinema. ಕರ್ನಾಟಕದಲ್ಲಿ 365 ದಿನ ಪ್ರದರ್ಶನಗೊಂಡಿತ್ತು. ಮತ್ತೆ ಅಮೆರಿಕದಲ್ಲಿ ರಿಲೀಸ್ ಆದ ಮೊದಲ ಕನ್ನಡ ಸಿನಿಮಾ ಇದು. ಈ ಸಿನಿಮಾ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. Best actor for Ramesh Aravind sir, best story and screenplay for Nagathihalli Chandrashekar ಸರ್ಗೆ ಸಿಕ್ಕಿದೆ. ಕರಾವಳಿ ಪ್ರದೇಶದ 3 ಬಾಲ್ಯದ ಗೆಳೆಯರಾದ ಸೂರ್ಯ, ಶಶಾಂಕ್ ಮತ್ತೆ ಭೂಮಿ ಅವರ ಕಥೆಯೊಂದಿಗೆ ಶುರುವಾಗುತ್ತೆ. ಡಿಗ್ರಿ ಮುಗಿಸಿದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಶಶಾಂಕ್ ಅಮೆರಿಕ ಹೋಗ್ತಾನೆ. ಸೂರ್ಯ ಭೂಮಿನ ಲವ್ ಮಾಡ್ತಾ ಇರ್ತಾನೆ. ತನ್ನ ಪ್ರೀತಿನ ವ್ಯಕ್ತಪಡಿಸೋಕೆ ಭಯಪಟ್ಟು ಆಡಿಯೋ ಟೇಪ್ನಲ್ಲಿ ರೆಕಾರ್ಡ್ ಮಾಡಿ ಅವಳಿಗೆ ಹೇಳೋಕೆ ಪ್ರಯತ್ನ ಪಡ್ತಾನೆ. ಅಷ್ಟರಲ್ಲಿ ಶಶಾಂಕ್ ಇಂಡಿಯಾಗೆ ಬರ್ತಾನೆ. ಅವರ ಮನೆಯವರು ಭೂಮಿ ಜೊತೆ ಶಶಾಂಕ್ ಮದುವೆ ಮಾಡ್ತಾರೆ. ಶಶಾಂಕ್ ಮತ್ತೆ ಭೂಮಿ ಅಮೆರಿಕಕ್ಕೆ ಹೋಗ್ತಾರೆ. ಮುಂದೆ ಸೂರ್ಯನ ಕತೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನಾವು ಪ್ರೀತಿ ಮಾಡೋರು ನಮ್ಮಿಂದ ದೂರ ಆದಾಗ ಆಗೋ ನೋವು ಇದೆಯಲ್ಲ, ಆ ಪಾತ್ರದಲ್ಲಿ ರಮೇಶ್ ಸರ್ ಅಭಿನಯ ಜೊತೆಗೆ ಆ ಹಾಡುಗಳು ನಮ್ಮನ್ನು ಸದಾ ಕಾಡುತ್ತೆ. ವೀಕ್ಷಕರೇ, ಇದಿಷ್ಟು ನಮ್ಮ ರಮೇಶ್ ಅರವಿಂದ್ ಸರ್ ನಟನೆಯ 5 ಅತ್ಯುತ್ತಮ ಚಿತ್ರಗಳು. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟು ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳು ಮಾಡೋಕ್ಕೆ ಸ್ಫೂರ್ತಿದಾಯಕವಾಗುತ್ತೆ. Thank you.